ಏನವ, ಏನು ಮಾಡ್ತಾಯಿದ್ರು ಮನೇಲಿ? ಏನು ಈಚೆಗೆ ಕಡಿತಲ್ವಲ್ಲ?
ಓ ರೀ, ಎಷ್ಟೊತ್ತಾಗ ಬಂದಿ ನೀವು?
ನಾನು ಬಂದು ಒಸಿ ಹೊತ್ತಾಯ್ತಾ, ಒಸಿ ಹೊತ್ತಿನ ಕೂತಿದ್ದಾನ. ನನ್ನ ಗಂಡ ಬರ್ತಾನೆ, ಮಾತಾಡ್ಸ್ಬೇಕು, ಮುಟ್ಬೇಕು. ಏನಾರು ಜ್ಞಾನ ಇದ್ದದ ನಿನಗೆ?
ಹ್ಞೂ ಹ್ಞೂ ಕರಿಬೇಕಾಗಿತ್ತು ನೀವು, ಮಾತಾಡ್ತಾನೆ ಇರ್ತಿದ್ನಾ.
ಅಲ್ಲಿ ಎಲ್ಲ ಅಕ್ಕ ಕಾಣ್ತೇನಿಲ್ವಲ್ಲ?
ಅದಕ್ಕೆ ಅಮ್ಮವ್ರ ಮತ್ತೆ ಹೋಗದೆ ಅತ್ತೇಲ.
ಅತ್ತೆ ಅಲ್ಲಿ ಹೊಲ್ತಾವ ಅವ್ರ ಕೂತಿತ್ತು. ಅಕ್ಕ ಯಾಕೆ ಹೋದ್ಲು ಅಲ್ಗೆ?
ಏ, ಸುಮ್ಮನೆ ಕೂತ್ಕೊಂಡಿತ್ತಲ್ಲ, ಓಟ್ ಬರ್ತೀನಿ ತಿರ್ಗಾಡ್ಕೊಂಡು ಅಂತ ಹೋಯ್ತು ಕಣ್ರಿ.
ಇನ್ನೇನು ಸಮಾಚಾರ?
ಏನು ಸಮಾಚಾರ ಹೇಳಾರೆ, ನೀವೇ ಹೇಳ್ಬೇಕು. ಅಯ್ಯೋ ರೀ, ಅಂತಾನೆ ಇವ್ರು ಬಂದಿದ್ರು ಕಣ್ರಿ, ಕುಮಾರಣ್ಣ.
ಕುಮಾರಣ್ಣ ಬಂದಿತ್ತು? ಏಕೆ?
ಅದಕ್ಕೆ ನೋಡಕ್ಕೆ ಅಂತ ಬಂದಿತ್ತು.
ಹ್ಞೂ, ಸರಿ ಬಿಡು, ಅಕ್ಕ ನೋಡಕ್ಕೆ ಬರೀತಾ?
ಹ್ಞೂ, ಆಮೇಲೆ ರೀ ಪಾಪ ಭಾಳ ಪರದಾಡ್ತಾವ್ರೆ ಕಣ್ರಿ.
ಏಕೆ?
ಅದೇನೋ ಒಂದು ತಿಂಗ್ಳಿಗೆ ಮದುವೆ ಅಂತ ಅಂದಿದ್ರಲ್ಲ, ಅವ್ರು ಸಡನ್ನಾಗಿ ಅದೇನೋ ಪಾರಿಂಗ್ ಹೋಯ್ತೀವಿ ಅಂದ್ಬಿಟ್ಟು ಈಗ ಮಾಡ್ಕೊಡಿ ವಾರದೊತ್ತಿಗೆ ಅಂತ ಇದಾರಂತೆ. ವಾರದೊತ್ತು ಮದುವೆ ಹೆಂಗೆ ಮಾಡೋಕ್ಕಾಗದು ಹೇಳಿ?
ಏನ, ಒಂದು ವಾರಕ್ಕೆ ಅದೇಕಂತೆ ಅಷ್ಟ ಹತ್ರ?
ಅಯ್ಯ, ಅದೇನೋ ಕಾಣಪ್ಪ, ಅದೇನೋ ಅರ್ಜೆಂಟ್ ಹೋಗ್ಬೇಕಂತೆ ಅವರು ಫಾರಿಂಗೆ. ಅದಕ್ಕೆ ಅರ್ಜೆಂಟಾಗಿ ಮದುವೆ ಮಾಡಿದ್ರು ಮಾಡಿ ವಾರದೊತ್ತಿಗೆ, ಇಲ್ಲಾಂದ್ರೆ ಬೇಡ ಅಂತ ಇದಾರಂತೆ.
ಸರಿ ಬಿಡು, ಬ್ಯಾಡ್ದಾರ ಇರ್ಲಿ ಬಿಡು. ಏನು ಪ್ರಪಂಚದ ಮೇಲೆ ನಾನು ಒಬ್ಬನೇ ಹುಡುಗ, ಬೇರೆ ಎಲ್ಲೂ ಇಲ್ವಂತ?
ಅಯ್ಯೋ, ಅದೇ ಇವರೇ ಕುಮಾರಣ್ಣರ ಹೂವ ಅವರ ತಂಗಿನೇ ಅವರೇ ಅಂತೆ. ಮಾಡೋದ್ರಲ್ಲಿ ಮಾಡು, ಮಾಡೋದ್ರಲ್ಲಿ ಮಾಡು ಅಂತ ಏನು ಜೀವ ತೆಗಿತಾ ಇದಾರಂತೆ ಕಣ್ರಿ.
ಅಯ್ಯೋ, ಅವ್ರದ್ದು ಆಗ್ಲಿಂದ ನಂಗೆ ಕಲೆ ಬರೀ ಕಿರಿಕಿರಿ. ಅವ ಅಮ್ಮಂಗೆ ನನಗೆ ಮದುವೆ ಮಾಡಬೇಕು ಅನ್ನೋದಿತ್ತು ಅವೆಣ್ಣ. ನಾನು ಮಾಡ್ಕೊಳ್ಳಿಲ್ಲ. ನಮ್ಮ ಅಕ್ಕ ಮಾಡ್ಕೊಬೇಡ ಅವಳ್ರ ಬಜ್ಜಿ ಅಂತ ಅಂದ್ಲ, ಅದಕ್ಕೆ ನಾನು ಮಾಡ್ಕೊಳ್ಳಿಲ್ಲ. ಅದಕ್ಕೆ ನಮ್ಮ ಬಾವ ಮದುವೆ ಸಮಯದಲ್ಲಿ ಕೂತ್ಕೊಂಡಿದ್ದು.
ಹ್ಞೂ, ಗೊತ್ತಲ್ಲ, ಹೇಳಿ ಗೊತ್ತಿಲ್ಲ ನನಗೆ.
ಹಂಗೆ ಅವರು ಇವು ನಮ್ಮ ಭಾವನ ಮಾತು ಲೆಕ್ಕ ತಗೊಳಕಿಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕು, ಹಂಗೆ ಕುಣಿಬೇಕು. ನಮ್ಮ ಬಾವ ಹೆಂಗೆ ಆಡ್ತಾರೆ ಗೊತ್ತಾ ಮನೆ ಒಳಗೆ ಅವರು.
ಅಲ್ಲ ಕಣ್ರಿ, ಇದ್ದಕ್ಕಿದ್ದಂಗೆ ಎಲ್ಲಿ ತಂದರು, ಹೆಂಗೆ ದುಡ್ಡು ಜೋಡ್ಸಕ್ಕಾಗದು? ಅಣ್ಣ ಹುಸಿ ಪರದಾಡ್ತಿಲ್ಲ ಕಣ್ರಿ ಪಾಪ.
ಛೇ, ಏನು ಮಾಡೋದು? ದುಡ್ಡು ಕಾಸು ಅನ್ಸೋದ್ರ ಸುಲಭಲೇ. ಅವರೂ ದುಡ್ಡು ಗಿಡ್ಡು ಬಡ್ಡಿಗೆ ಬಿಟ್ಕೊಂಡವ್ರೆ ಅಂದ್ರೆ ಸಡನ್ನಾಗಿ ಕೊಡ್ಬೇಕಲ್ಲ. ಅವರೂ ಮುಂದಾಗೆ ಹೇಳ್ಕೋಬೇಕು.
ಅದೇ ಹೇಳ್ಕೊಂಡಿದ್ರಂತೆ, ಒಂದು ತಿಂಗ್ಳಿಗೆ ಅಂದ್ಬಿಟ್ಟು ಹೇಳವ್ರೆ. ಈ ತಿಂಗ್ಳಲ್ಲಿ ಕೊಟ್ಟಾರಂತೆ ಲಾಸ್ಟ್ಗೆ. ಈಗ ಇನ್ನೊಂದು ವಾರ ಮದುವೆ ಮಾಡಿಕೊಂಡು ಹೆಂಗದದು? ಅವ್ರು ಕೊಡೋ ಗಂಟೆ ಕಾಯ್ಕೊಂಡು ಕುತ್ಕೊಳ್ಳಿದ್ರೆ ಕುತ್ಕೊಳಕ್ಕೆ ಅಂತವ್ರಲ್ಲ ಅವರು.
ಕಾಣೆ ಕಣವ, ಪಾಪ ಅದು ಹೆಂಗೆ ಮಾಡೋದು ಏನೋ.
ಪಾಪ ಅದಕ್ಕೆ ಬೇಜಾರು ಮಾಡ್ಕೊತಿತ್ತು ಕಣ್ರಿ.
ಅದೇ ಬೇಜಾರಾಗಿಲ್ವಲ್ಲ, ಈಗ ಜವಾಬ್ದಾರಿ ಎಲ್ಲ ನಮ್ಮ ಭಾವನ ಮೇಲೆ ಬಿದ್ದತೆ. ಈಗ ಮಾಡ್ಬೇಕಾದ್ರೆ ನಮ್ಮ ಭಾವ ಈಗ ದುಡ್ಡು ಕಾಸಿಲ್ಲ ಅಂತ ಪರದಾಡಾಗ ಬೇಜಾರಾಗಿಲ್ವ ಪಾಪ? ಏನು ಮಾಡಂಗಿಲ್ಲ, ಮನೇಲಿ ಅರ್ಥ ಮಾಡ್ಕೊಳ್ಳೋದು ಇದ್ರೆ ಸರಿ, ಇಲ್ದೋದಾಗ ಹಿಂಗೆ ಆಗೋದಕ್ಕಂತ ಹೇಳು. ನಮ್ಮ ಭಾವನ ಅರ್ಥ ಮಾಡ್ಕೊಳಕಿಲ್ಲ ಅವ್ರ ಕತೆ.
ಅವ್ರು ಅರ್ಥ ಮಾಡ್ಕೊಳ್ದವ್ರು ಸಿಕ್ಕಿಲ್ಲ, ನೀವಾರ ಅರ್ಥ ಮಾಡ್ಕೊಂಡು ಅದೇನು ದುಡ್ಡು ಕೊಡಿ, ಇಸ್ಕೊಳಕಾಯ್ತದೆ.
ಯಾವ ದುಡ್ಲೇ, ಯಾವ ದುಡ್ಡು ಮಡಿಕ ಕೂತಿದ್ದಾನೆ? ಸುಮ್ ಕೂತ್ಕೋ.
ಅಯ್ಯ ರೀ, ಮನೆಗೆ ಅಂತ ದುಡ್ಡು ಮಡಿಕೊಂಡಿದ್ದೀರಲ್ಲ, ಅದನ್ನೇ ಕೊಡ್ರಿ, ಕೊಡ್ತಾರಂತೆ.
ಅಯ್ಯೋ ಸುಮ್ಮನಿರು, ಅಕ್ಕು ನೀರಿಗೆ ಆದ ತಕ್ಷಣ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿವ್ನಿ. ಇಲ್ಲ ಕತೆ, ಸುಮ್ಕಿರು.
ಅದಕ್ಕೆ ಹೆಂಗಂದಿರಿ ನೀವು? ಇನ್ನೊಂದು ತಿಂಗಳು ಹೊತ್ತಿಗೆಲ್ಲ ಕೊಡ್ತಾರೆ ಕೊಡಿ. ಕೊಡ್ದಾನೆ ಇದ್ದಾರ, ಈ ಕಷ್ಟಕ್ಕಾದ್ರೆ ತಾನೇ. ನೋಡು, ನಮ್ಮ ಬಾಬಾ ನನ್ನ ಕಷ್ಟಕ್ಕಾಯ್ತು ಅಂತಾನೆ ಅನ್ಸ್ಕೊತಾನೆ. ಎಷ್ಟು ದಿವಸ ಆದ್ರೂ ಕಷ್ಟದಲ್ಲಿದ್ದರು ಸಹಾಯ ಮಾಡ್ಬೇಕು ಕಣ್ರಿ.
ಏ, ಭಾವನೆ ಒಂದು ಮಾತು ಬಾಯ್ಬಿಟ್ಟು ಕೇಳಿಲ್ಲ.
ಅಯ್ಯೋ ರೀ, ಬಾಯ್ಬಿಟ್ಟು ಕೇಳಾರ? ಅವ್ರಿಗೂ ನಿಮ್ಮ ಕಷ್ಟ ಗೊತ್ತು, ಹಿಂಗೆ ಮನೆಗೇನೆ ಕಟ್ಟಬೇಕು ಹಂಗೆ ಹಿಂಗೆ ಅಂತ. ಹೆಂಗೆ ಕೇಳೋದು ಅಂದ್ಬಿಟ್ಟು ಅವ್ರು ಕೇಳಿಲ್ಲ ಅಷ್ಟೇ. ನಾನು ಕುಟಂಗಂದ್ರು ಸಖತ್ ಬೇಜಾರು ಮಾಡ್ಕೊಂಡಿತ್ತು. ಹಿಂಗೆ ಭಾಳ ಹಿಂಸೆ ಆಗ್ಬಿಟ್ಟದೆ ಕಣ್ಮಗ, ಹಂಗೆ ಹಿಂಗೆ ಅಂತ. ಈಗ ನೀವು ಕೊಡಿ ದುಡ್ಡು, ಬೇಕಾದ್ರೆ ಒಂದು ತಿಂಗಳು ಬಿಟ್ಕೊಂಡು ಇಸ್ಕೊಳ್ಳಿವ್ರಂತೆ ಮನೆ ಕಟ್ಟೋದಕ್ಕೆ.
ಓ, ಹಂಗದ್ಯಾ? ಸರಿ ಆಯಿತು ಬಿಡು, ನೋಡೋದ ಹೋಗ್ಬಿಟ್ಟು ಬರ್ತೀನಿ ಮತ್ತೆ.
ಹ್ಞೂ ತಗೊಂಡೋಗಿ ಕೊಟ್ಬಿಟ್ಟು ಬರೋಗೆ. ಅದೇನು ಸಹಾಯ ಆಲಿ ಪಾಪ, ಏನೋ ಮದುವೆ ಒಂದು ಮಾಡ್ಕೊಳ್ಳಿ, ಆಮೇಲಿಂದ ಹೆಂಗಾರೆ ಅಲ್ಲಿ.
ಪಾಪ ಒಂದು ಮದುವೆ ಒಂದು ಕಲ್ಯಾಣಕ್ಕೆ ಸಹಾಯ ಮಾಡೋರು ನಮಗೆ ಒಳ್ಳೇದು ಕಣ್ರಿ, ನಮಗೆ ಒಳ್ಳೇದಾಯ್ತದೆ.
ಸರಿ ಆಯಿತು ಬಿಡು, ಅವ್ವ ಬರಲಿ, ಅವ್ನು ಕೊಟ್ಟು ಮಾತಾಡ್ಕತೀನಿ.
ಹ್ಞೂ, ಕೇಳ್ಕೊಳ್ಳಿ ಅತ್ತೆನೇ ಕೇಳ್ಕೊಳ್ಳಿ. ಮಗ ಲ ಜಯಲಕ್ಷ್ಮಿ ಮತ್ತೆ ಬನ್ನಿ. ಶಿವನೇ ಹೋಗತ್ತಾಗ ಏನು ಹುಸಿ ಬಿಸ್ಲ ಮಗ. ಅತ್ತೆ ನೀರ್ ತರನ? ಬೇಡ ಬೇಡ ಬೇಡ, ಅಲ್ಲಿ ಸುಮ್ ಕುಡ್ದ್ಬಿಟ್ಟು ಬಂದೆ ಬರಾಗ. ಏನು ಅತ್ತಾಗ ಏನು ಬಿಸಿಲು, ಏನು ದಗ ತಗನು ಉರಿತಾ ಕೂತದಕ್ಕಂತ ಹೋಗತ್ತಾಗ ಏನು ಬ್ಯಾಸ್ಗೆ ಹಂಗೆ.
ಓ ಬಾವ ಬೈತಂತಲ್ಲ.
ಯಾವಾಗ್ಲೇ?
ಏ ನಾವು ಅಲ್ಲಿ ತಕೋದಾಗ ಬಂದಿತ್ತಂತೆ.
ಯಾಕೆ?
ಏ ಯಾಕೋ ನೋಡಕ್ ಬಂದಿತ್ತಂತೆ ಕತೆ ಹೇಳು.
ಊಟ ಗೀಟ ಉಂಟವ? ಇಲ್ಲ ಅತ್ತೆ, ಟೀ ಕಾಯಿಸ್ಕೊಟ್ಟೆ ಕುಡಿತು. ಊಟ ಮಾಡಿ ನೀವೇ. ಹ್ಞೂ ಹಂಗಂದೆ ಊಟ ಮಾಡಿ ಅಂತ ಬೇಡ ಅಂತು.
ಕರ್ದಳ ಊಟ ಕರೀದಾನಿದ್ದಾಳ ಸುಮ್ಕಿರವ.
ಅಲ್ಲ ಅದಕ್ಕೆ ಕಣಪ್ಪ ಹಂಗಂದೆ, ನೀನ್ ಯಾಕ್ಲ ಗಡಿಯ ನೀನು? ನಾನು ಅವಳಿಗೆ ಕಕ್ಕಿರ ಅನ್ನ.
ಅದೇ ಬಾವ ಪರ್ದಾಡ್ತಿತ್ತಂತೆ ಕಣವ. ತಿಂಗಳು ಬೀಳೋ ಮದುವೆ ಈಗ ಆಲೆ ವಾರಕ್ಕೆ ಬಿದ್ದಿದ್ದಂತೆ, ಒಂದು ವಾರದೊತ್ತು ಮದುವೆ ಮಾಡಿ ಕಳಿಸ್ಬೇಕಂತೆ.
ಏನೇ ಸರಿ ಕದ್ ಬಿಡ್ಲ. ಅಲ್ಲ ಕದ್ ಮಗ, ಈಗ ಇನ್ನೂ ಒಂದು ತಿಂಗಳದೇ ಮದುವೆ ಅಂತಿರಲ್ಲ, ಈಗ ತಿರ್ಗ ವಾರ ಅಂದ್ರೆ ಅವ್ರ ದುಡ್ಡು ಕಾಸು ಹೊಂದಿಸ್ಕೊಳ್ಳೋದು ಬೇಡವಾ?
ಹ್ಞೂ, ಅವ್ರದೇನೋ ಅದೇನೋ ಕೆಲಸ ಸಿಕ್ಕಿದಂತೆ, ಅದೆಲ್ಲೋ ಹೋಗ್ಬೇಕಂತೆ, ಮದುವೆ ಮಾಡ್ಕೊಂಡು ಕರ್ಕೊ ಹೋಯ್ತೀವಿ ಅಂತಂದ್ರಂತೆ.
ಒಳ್ಳೇದಲ್ಲ ಹಾಕು, ಏನಾದ್ರು ಕಾಲ್ಗುಂಟಲ್ಲಿ ಒಳ್ಳೇದಾಗದೆ.
ಅಕ್ಕೆ ಜೊತೆ ಕರ್ಕೊಂಡು ಹೋಯ್ತೀವಿ ಅಂದ್ಬಿಟ್ಟು ಬಿರು ಬಿರು ಮಾಡ್ಕೊಂಡು ಮದುವೆ ಅಂತ ಇದಾರಂತೆ ಕಣವ.
ಹಾಂ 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 ಈಗ ಅಲ್ಲಕಲ್ಲ ಕಾಸು ಕರಿಮಣಿಗೆ ಹಂಗ್ಲ ಮಾಡೋರು ಗೊತ್ತಾಕಿಲ್ವಲ್ಲ ಅವ್ರಿಗೆ. ಇದ್ದಕ್ಕಿದ್ದಂಗೆ ಹಂಗೆ ಹಿಂಗೆ ಅಂದ್ಬಿಟ್ರೆ ಹಿಂದುಳ್ದು ಚಿನ್ನಪ್ಪನ ಕೊಡ್ತೀವಿ ಅಂತ ಹೇಳಿದಾರೇನೋ. ಅಯ್ಯೋ ಇಲ್ವಂತೆ ಕಣತೆ, ಈಗಲೇ ಆಗ್ಬೇಕು ಎಲ್ಲ ನುಣಿಗೆ ಅಂತ ಅಂದರಂತೆ. ಅಯ್ಯೋ ಈ ಮುಂಡೆನೇ ಕೊಟ್ಟಿರ್ತಾಳೆ ನಾನು ಬೀಕ್ತಿ ಮುಂಡೆನೇ ಸುಮ್ಕಿರವ ಅವ್ರಿಗೆ ಬೇಕಾರೆ. ಹಿಂಗನ್ನಿ ಹಂಗನ್ನಿ ಅಂತ ಯಾರು ಹೇಳ್ಕೊಡ್ತಾಳೆ, ಇವಳೆ ಟ್ರೈನಿಂಗ್ ಕೊಡ್ತಾಳೆ.
ಅಯ್ಯೋ ಅವ್ರ ಮನೆ ವಿಷಯ ಅವ್ರು ಏನಾರು ಮಾಡ್ಕೊಳ್ಳಿವ. ಅದಕ್ಕೆ ಇವಳು ಜಯಲಕ್ಷ್ಮಿ ಅಂತ ಅವಳೆ, ಮನೆ ಕಟ್ಟಕ್ಕೆ ಅಂತ ದುಡ್ಡು ಮಡಿಕೊಂಡಿವಲ್ಲ, ಅದನ್ನೇ ಸದ್ಯ ಕೊಡೋದ, ಬೇಕಾದ್ರೆ ಒಂದು ತಿಂಗಳು ಬಿಟ್ಕೊಂಡು ಇಸ್ಕೊಳಕ್ಕಾಯ್ತದೆ ಅಂತ ಕುಂತಾಳೆ ಕಣವ. ಹೆಂಗೆ ಮಾಡೋದು?
ಅಯ್ಯೋ ಇನ್ನೇನು ಮಾಡಿಲ್ಲ ಮಗ, ಈಗ ಪರದಾಡ್ತಾ ಕುಂತದೆ ಸುಮ್ಮನೆ. ಅದು ಯಾಕೆ ಪೆಟ್ಕೆಲ್ ಮಡಿಕೊಂಡು ಏನು ಮರಿ ಆಗ್ತಿತ್ತಾ? ಇನ್ನು ಅವಳಿಗೆ ಎರ್ಕೆ ಗಂಟ್ಲುವೆ ನಾವು ಮನೆ ಒಡೆಯೋಕ್ಕೂ ಆಯ್ಕಿಲ್ಲ, ಮನೆ ಕಟ್ಟಕ್ಕೂ ಆಯ್ಕಿಲ್ಲ. ಅದಕ್ಕೆ ಅದ ಕೊಡು, ನಿನ್ನಿಷ್ಟ ಒಟ್ಟಿಗೆ ನೋಡಿ. ನಮ್ಮ ಅವ್ವ ಹಿಂಗೆ ಅಂದ್ಲಲ್ಲ, ಹಿಂಗೆ ಕೊಡ್ಸ್ಲಲ್ಲ ಅಂದ್ಬಿಡಪ್ಪ ನಾಳೆ ದಿವಸಕ್ಕೂ. ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ಕೊಡೋದು ಬಿಡೋದು ನಿನ್ನಿಷ್ಟ. ಏನೋ ಈ ಪೆಟ್ಟಿಗೆ ಮಡಿಕೊಂಡು ಏನು ಪೂಜೆ ಮಾಡ್ತಿದ್ದಿಲ್ಲ, ಅದನ್ನ ಕೊಟ್ಟರೆ ಯಾವ್ದಾರು ಒಂದು ಕಲ್ಯಾಣಕ್ಕೂ ಉಪಯೋಗ ಆದಂಗೆ ಆಯ್ತದೆ. ಅವರು ಅವ್ರ ಬಡ್ಡಿಗೆ ಬಿಟ್ಕೊಂಡವ್ರೆಲ್ಲ ಹೇಳ್ಬಿಟ್ಟು ವಸೂಲಿ ಮಾಡಿ ಕೊಡ್ತಾರೆ. ಒಂದು ತಿಂಗಳು ಟೈಮ್ ತಗೊಂಡು ಕೊಡು, ಒಂದು ತಿಂಗಳು ಕೊಡಬೇಕು ಅಂತ ಅನ್ನು.
ಅಯ್ಯೋ ತಿಂಗಳಲ್ದ್ರೆ ವರ್ಷಕ್ಕೆ ಕೊಡಲಿ, ಎರ್ಗೆಲ್ಲ ಆದಮೇಲೆ ಬಾಣ್ತನ ಗಿಂತನ ಮುಗಿದ್ಮೇಲೆ ತನ ಮನೆ ಕಟ್ಟೋದು ಆಗಲೇ ಕೊಡಲಿ. ಅದಕ್ಕೆ ನೀನೊಂದು ಮಾತಾ ಕೇಳೋದ ಏನಂದಳು ಅಂದ್ಬಿಟ್ಟು ನೀನು ಕೇಳ್ತಾ ಇರೋದು.
ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣ್ಮಗ, ಕೊಡೋದು ಬಿಡೋದು ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಅದನ್ನ ನಾವು ಹೇಳಂಗಿತ್ತಪ್ಪ, ನಿನ್ನ ಇಷ್ಟ, ಹೆಂಗ್ ಬೇಕಂಗೆ ಮಾಡು ಮಗನೆ.
ನೀನು ಸೊಸೆ ಕಣವ ಹೇಳ್ತಾ ಇರೋದು ಕೊಡು ಅಂತ.
ಅಯ್ಯೋ ಕಷ್ಟ ಸುಖದಲ್ಲಿ ನೋಡಿರೋದಕ್ಕೆ ಹೇಳ್ತಾಳೆ ನನ್ನ ಸೊಸೆ, ಕಷ್ಟ ಸುಖ ಕಂಡಿರೋದಕ್ಕೆ ಹೇಳ್ತಾಳೆ ಕಲ, ಇನ್ನೇನು ಮಾಡಿ ಕೊಡ್ಲಿ ಬಿಡತ್ತೆ. ಅದೇನು ಮನೇಲಿ ಮಡಿಕೊಂಡೇನು ಪೆಟ್ಟಿಗೆ ಮಡಿಕೊಂಡೇನು ಪೂಜೆ ಮಾಡ್ತಿದ್ವಾ? ಏನೋ ಸೀದೋದಂಗದೆ ನೋಡವ ಒಲೆ ಮೇಲೆ. ಅಯ್ಯೋ ಹಾಲು ಹಾಲು ಮಡಗಿದೆ ಕಣತೆ, ನೋಡಗು ನೋಡಗು.
ಅವ ನೋಡು ಜಯಲಕ್ಷ್ಮಿಯ ಎಷ್ಟು ಕಷ್ಟ ಸುಖ ಕುಂತ್ಕೊತಾಳೆ ಅಂತ. ನಾನೇ ಸುಮ್ಮನೆ ಏನಂದದು ಅಂದ್ಬಿಟ್ಟು ಕೊಟ್ಬಿಟ್ರೆ ಕೊಟ್ಟಂಗಾಯ್ತು ಹಂಗೆ ಹಿಂಗೆ ಅಂದರೆ ಕೊಡ್ದನಿದ್ದಾರೆ ಹಂಗೆ ಹಿಂಗೆ ಅಂತ ಹೆಂಗೆ ಮಾತಾಡ್ತಾಳೆ ನೋಡು.
ಅಯ್ಯೋ, ಬುದ್ಧಿವಂತೆ ಅಲ್ವಪ್ಪ, ಎಷ್ಟೇ ಆದ್ರೂ ಬುದ್ಧಿವಂತೆ ಸುಮ್ಕಿಲ್ಲ ಮಗ. ಹೆಂಗೋ ಇನ್ನೊಬ್ರು ಕಷ್ಟ ಕಾಯ್ಬೇಕು ಅನ್ನೋ ಮನ್ಸದಲ್ಲ, ಅದು ನೋಡಿದ್ರೆ ನಂಗೆ ಸತತ ಆಯ್ತದೆ ಕಣ್ ಮಗ.
ನಿಜ ಕಣವ ಮಾತ್ರ ಆ ವಿಷಯದಲ್ಲಿ ಮಾತ್ರ ನಿಜಕ್ಕೂ ಭಾಳ ಇದು ಅಕ್ಕ ಏನೋ ಸಪ್ಕಾಗ್ಬಿಡ್ತಂತೆ, ಹಿಂಗೆ ದುಡ್ಡು ಕಾಸು ಹಿಂಗೆ ಪರ್ದಾಡ್ತಾವ್ರಲ್ಲ, ಏನು ಮಾಡೋದು ಎಂತ ಮಾಡೋದು ಅಂತ. ಅದಕ್ಕೆ ಅಕ್ಕ ಕೇಳ್ತಿ ಸಮಾಧಾನ ಮಾಡಿದೆ, ಅದಕ್ಕೆ ಬೇಜಾರು ಮಾಡ್ಕೊತಿತ್ತು. ಹಿಂಗೆ ಕೊಡಿ ಅಂತ ಅಂದ್ಲಪ್ಪ ಅವಳೆಯ. ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ನೋಡೋದು, ತಗೊಂಡೋಗ್ತೀನಿ ದುಡ್ಡ. ಅಯ್ಯೋ, ಇಷ್ಟೊತ್ತಲ್ಲೆಲ್ಲ ಹೊಲ್ತಾವಿರ್ತದೆ, ಹೊಲ್ತಕ್ಕೆ ಹೋಗ್ತೀನಿ. ಅದು ಯಾಕೆ ಅವ್ರಿಗೆಲ್ಲ ತೋರಿಸ್ಕೊಳ್ಳೋದು, ಆಮೇಲೆ ಬೇಕಾದ್ರೆ ನಾಳೆ ದಿವ್ಸಕ್ಕೆ ವಾಪಸ್ ಕೊಡ್ಬೇಡ ಅಂತ ಅಂದರು. ಹೇಳ್ಕೊಡ್ದು ಹೇಳ್ಕೊಟ್ರು ಹೇಳ್ಕೊಟ್ರು ಮಗನಿಗೆ. ಅದಕ್ಕೆ ಹೋಗ್ಬಿಟ್ಟು ಹೊಲ್ತಾವು ಕೊಟ್ಬಿಟ್ಟು ಬರ್ತೀನಿ, ತಗೊಳ್ಳಿ, ಅದೇ ನಿಮ್ಮ ಸಮಸ್ಯೆ ಮುಗಿದ್ಮೇಲೆ ಕೊಡಿವ್ರಂತೆ, ತಗೊಳ್ರು ಬಾಬಾ ಅಂದ್ಬಿಟ್ಟು. ಹ್ಞೂ, ಸರಿ ಅಲ್ವಾ? ಇನ್ನೇನು ಮಾಡೋಣವ ನಾನು? ಇಲ್ಲ ಏನು ಪುಕ್ಸಟ್ಟೆ ಕೊಡೋಕ್ಕೆ ನಮ್ಮ ಇದ್ದದ ಕೊಡೋಕ್ಕೆ ಮನೆಗೆ ಅಂತ ಜೋಡ್ಸ್ ಮಾಡಿಕೊಂಡಿರೋ ದುಡ್ಡು ಎಲ್ಲಾದರೂ ಹೋದ್ರು ಅಂತ ಕೊಟ್ಬಿಡೋದಾಯ್ತು.
ಕಲ ಮಗ, ಅದೇನೋ ಅಂತಿದ್ರಂತೆ, ನೀನು ಕೂಲಿ ಮಾಡಿ ಸಂಪಾದನೆ ಮಾಡಿದ ಕಾಸ ಹಂಗೆ ಕೊಟ್ಬಿಡಕ್ಕಾಗದ? ಇವತ್ತು ನಮ್ಮನೆ ಬಂಗಗಳು ನಮ್ಗೆ ಹದಿನಾರು ಅವಲ್ಲಪ್ಪ. ಇವತ್ತಿನ ನಾವೇನಾರು ಏನು ಸಮಸ್ಯೆ ಇಲ್ದಾರೆ ಇದ್ರೆ ಏನಾರು ಮಾಡ್ಬೋದು. ನಾವೇ ಹಾಸ್ಕೊಂಡು ಮನೆ ಕಳ್ಸಿ ಸಮಸ್ಯೆ ಇಲ್ಲ, ಸುಮ್ಕಿಲ್ಲ ಮಗ. ಆ ಭಗವಂತ ಯಾವಾಗ ಕೊಡೋಷ್ಟು ಕೊಡ್ತಾನ, ಕೊಡೋಕಾಯ್ತದೆ. ತಲೆಗೆ ಹೆಸ್ಕೊಬೇಡ, ಸುಮ್ಕಿರು.
ಸರಿ ಕಣವ, ಮತ್ತೆ ಓಟ್ ಬರ್ತೀನಿ, ಗೊತ್ತಾಯ್ತದೆ.
ಸರಿ ಕಣಪ್ಪ, ಆಯಿತು. ಒಟ್ಟಿಗೆ ಮಗ ನೋಡು, ನೀನೇ ಕೊಡ್ತಾರದು. ನಾಳೆ ದಿವಸ ನೀನು ಅಳಿಮಯ ಇಸ್ಕೊಂಡ ನಿನ್ನ ಮಗಳಿಗೆ ಕೊಟ್ಟೆ ಅಂತ ನಿನ್ನ ಬಾಯಲ್ಲಿ ಬರಂಗಿಲ್ಲ. ಇದನ್ನ ನಾನೇನು ಕೊಡು ಅಂತ ಹೇಳ್ತೇನೆ. ನೀನು ಗಂಡು ಗಂಡು ಇರ್ತು ಮಾತಾಡ್ಕೊಂಡಿರೋದು ನೀವು. ಇನ್ನೂ ಒಂದ್ಸತಿ ಯೋಚನೆ ಮಾಡ್ಬಿಟ್ಟು ಕೊಡಪ್ಪ ಆಮೇಲೆ. ಹಂಗೆ ಹಿಂಗೆ ಅಂತ ಅನ್ಬೇಡ ನೀನು. ಸಂಬಂಧಗಳಲ್ಲಿ ದುಡ್ಡು ಕಾಸನೆ ಬರೋ ಚಂದಿಲ್ಲ ಮಗ. ಇಸ್ಕೊಳಕ್ಕೆ ಚೆನ್ನಾಗಿ ಇಸ್ಕೊಳ್ಳೋದು, ಕೊಡಾಗ ಮಕ್ ಮುನ್ಸ್ ಮಾಡ್ಕೊಳ್ಳೋದು ಇವೆಲ್ಲ ಚಂದಿಲ್ಲ. ಹೋಗೋ ಬರೋ ಜಾಗ, ನೀನು ನಿನ್ನ ಅಕ್ಕನ ಮನೆಗೆ ಹೋಗ್ಬೇಕು, ಅವರು ಇಲ್ಲಿಗೆ ಬರಬೇಕು. ದುಡ್ಡು ಕಾಸು ಮಧ್ಯದಲ್ಲಿ ಬಂದು ಅದನ್ನ ಅದ್ಗೆಡ್ಸೋದು ಬೇಡ. ಸರಿಯಾ ಕೂತ್ಕೊಂಡು ಯೋಚನೆ ಮಾಡ್ಕೊಂಡು ಮಾತಾಡ್ಕೊಂಡು ಅದೇನು ಕೊಡೋದಿದ್ರೆ ಕೊಡಪ್ಪ. ನಾನೇನು ಬೇಡ ನಾನು ಹೊಟ್ಟುರ್ದದ. ನಿನ್ನ ಹೆಂಗೆ ಎತ್ತಿದ್ದಾನೋ ಅವಳನ್ನ ಹಂಗೆ ಎತ್ತೀನಿ ಅಪ್ಪ. ಏನೋ ಒಂದು ಒಳ್ಳೇದಾಲಿ, ಒಂದು ಕಲ್ಯಾಣ ಸಹಾಯ ಮಾಡಿದ ಪುಣ್ಯ ಸಿಗ್ತದೆ. ಅದು ಹೆಂಗಾರ ಅಲ್ಲಿ ಒಟ್ಟಿಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಮುಂದುವರಿದು ಗಂಡು ಬಿಡ್ತೇವೆ ಅಷ್ಟೇ, ಇನ್ನೇನು ಇಲ್ಲ. ನಾನು ದಿನೇನಿದ್ದದು.
ಅಯ್ಯೋ, ಕೊಡ್ದಂತೆ ತಿನ್ಕೊಂಡದ ಸುಮ್ಕಿರು. ಮನೆ ಕಾಸು ಅಂತ ಗೊತ್ತಿಲ್ವಾ ಪಾಪ ಬಾವನ್ಗುವೆ ಕೊಡ್ತದಂತೆ, ಅದಕ್ಕೆ ತಲೆಗೆಡ್ಸ್ಕೋಬೇಕು.
ಅಯ್ಯೋ, ಅವರೇ ಬಡ್ಡಿಗೆ ದುಡ್ಡು ಕಾಸು ಕೊಟ್ಕೊಂಡವ್ರೆ, ಯಾವತ್ತ ದುಡ್ಡಿಲ್ವ ಕೊಡ್ತಾರೆ. ಅದು ಹೆಂಗಾರ ಅಲ್ಲಿ ಅದರಲ್ಲಿ ನನ್ನ ಮನೆ ಇಲ್ಲ ಮಗ. ಕೊಡೋದು ಕೊಡ್ತಾರೆ. ಒಂದು ಎದ್ ಮನ್ಸಿಂದ ಕೊಡೋ ಗೊತ್ತಾಗಿ ಕಲ್ಯಾಣಕ್ಕೆಲ್ವ ಒಳ್ಳೇದಾಲಿ.
ಹ್ಞೂ, ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಅಕ್ಕನಿಗೆ ಬಂದರೆ ಹಂಗನ್ನು ಊರಿಗೆ ಹೋದ ಅಂತ.
ಸರಿ ಆಯ್ತು ಕಲ ಮಗ.
ಹ್ಞೂ, ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಏನು ಮಾಡಿರಿ ನೋಡಿ ಇಲ್ಲಿ. ಏನತ್ತಾಗೆ ಪಾಪ ನಮ್ಮ ಬಾಬಾ ಮದುವೆ ದುಡ್ಡಿದ್ದಾರೆ ಪರದಾಡ್ತಾ ಇದ್ದದಂತೆ. ಅದೇನೊಂದು ವಾರ ಮದುವೆ ಅಂದರೆ ಈಗ ಎಷ್ಟು ಪರದಾಟ ಇದ್ದದ್ದು. ಅದಕ್ಕೆ ನಮ್ಮ ಜಯಲಕ್ಷ್ಮಿ ಹಂಗಂದ್ಲು, ತಗೊಂಡೋಗಿ ದುಡ್ಡು ಕೊಡಿ ಕೊಡ್ತಾರೆ ಅಂತೆ ಅಂತ. ತಗೊಂಡೋಗಿ ಬಾವನ್ ಕೊಟ್ಬಿಟ್ಟು ಬರ್ತೀನಿ. ಏನೋ ಒಂದು ಕಾರ್ಯ ಮಾಡಲಿ, ಕಲ್ಯಾಣಕ್ಕೆ ಸಹಾಯ ಮಾಡಿದ್ರೆ ನಮಗೂ ಒಳ್ಳೇದಾಯ್ತದೆ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.